ಹಲೋ ಸ್ನೇಹಿತರೆ, ಗೀತಾ ಸೀರಿಯಲನ್ನು ನೋಡೋಣ. ಗೀತಾ ಸೀರಿಯಲ್ನಲ್ಲಿ ಗೀತಾ ಮತ್ತು ವಿಜಿ ಒಬ್ಬರ ಹತ್ರ ಸೂರ್ಯಪ್ರಕಾಶ್ ಅವರು ಬಗ್ಗೆ ಕೇಳಿರ್ತಾರೆ. ಅವರನ್ನೇ ಮತ್ತೆ ಹುಡ್ಕೊಂಡು ಬಂದು ಅವ್ರ ಹತ್ರ ಕೇಳ್ತಾರೆ, ಒಂದು ನಿಮಿಷ, ನಾವು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಒಂದು ವಿಷಯದ ಬಗ್ಗೆ ಕೇಳಬೇಕಿತ್ತು ಅಂತ ವಿಜಯ್ ಅವ್ರ ಹತ್ರ ಕೇಳ್ತಾನೆ. ಅದಕ್ಕೆ ಅವ್ರು ಹೇಳ್ತಾರೆ, ಓ ನೀವೇ ಅಲ್ಲ ಸಿಟಿಯಿಂದ ಬಂದವರು, ಈ ಊರಿನ ಬಗ್ಗೆ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಬೇಕು ಅಂತ ಬಂದವರು ಅಂತ ಕೇಳ್ತಾರೆ. ಅದಕ್ಕೆ ವಿಜಯ್ ಹೌದು ಅಂತ ಹೇಳಿ, ಹಾಗಾದರೆ ಕೇಳಿ ಏನು ಬೇಕಾದರೂ ಹೇಳ್ತೀನಿ ಅಂತ ಹೇಳ್ತಾನೆ. ಅಣ್ಣ, ನೀವು ಸೂರ್ಯಪ್ರಕಾಶ್ ಅವ್ರ ಬಗ್ಗೆ ಮಾತನಾಡ್ತಾ ಇದ್ರಲ್ವಾ, ಅದೇ ಅವ್ರ ಬಗ್ಗೆ ಮಾತನಾಡಿದವರು ಕಾಣೆ ಆಗ್ತಾರೆ, ಕೊಲೆ ಆಗ್ತಾರೆ ಅಂತ ಹೇಳ್ತಾ ಇದ್ರಿ, ಅದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ಹೇಳ್ತೀರಾ ಅಂತ ವಿಜಯ್ ಆ ಗಂಡಸ ಹತ್ರ ಕೇಳ್ತಾನೆ. ಅವನು ಹೆದರಿಕೆಯಿಂದ ಆ ಕಡೆ ಈ ಕಡೆ ಯಾರಾದರೂ ನೋಡ್ತಾ ಇದ್ದಾರಾ ಅಂತ ನೋಡ್ತಾನೆ. ಅದಕ್ಕೆ ಗೀತಾ ಹೇಳ್ತಾಳೆ, ಅಣ್ಣ ಯಾಕಿಷ್ಟೊಂದು ಭಯ ಪಡ್ತಾ ಇದ್ದೀರಾ, ಇಲ್ಲಿ ಯಾರೂ ಇಲ್ಲ ಅಂತ. ಅದಕ್ಕೆ ಆ ಗಂಡಸು ಹೇಳ್ತಾನೆ, ಇಲ್ಲಿ ಯಾರೂ ಇಲ್ಲದೆ ಇರ್ಬೋದು, ಆದರೆ ಇಲ್ಲಿ ಗಾಳಿಗೂ ಕಿವಿ ಇದೆ, ಯಾರೂ ನೋಡದೇ ಇರ್ಬೋದು, ಆದರೆ ರುದ್ರಮ್ಮದೇವಿ ನೋಡ್ತಾ ಇರ್ತಾಳೆ. ನೋಡಿ ಸರ್, ನಾವೇನು ತಪ್ಪು ಮಾಡ್ತಾ ಇಲ್ವಲ್ಲ, ನಾವು ಸೂರ್ಯಪ್ರಕಾಶ್ ಅವ್ರ ಬಗ್ಗೆ ಕೇಳ್ತಾ ಇದ್ದೀವಿ ಅಷ್ಟೇ ಅಂತ ವಿಜಯ್ ಹೇಳ್ತಾನೆ. ಅದಕ್ಕೆ ಯಾಕೆ ಹೆದರ್ಕೊಳ್ತೀರಾ ಹೇಳಿ ಅಂತ ಹೇಳ್ತಾನೆ. ಅದಕ್ಕೆ ಆ ಗಂಡಸು ಹೇಳ್ತಾನೆ, ನೋಡಪ್ಪ, ಆ ಸೂರ್ಯಪ್ರಕಾಶ್ ಅನ್ನೋನು ತುಂಬ ಕೆಟ್ಟ ಮನುಷ್ಯ, ಆ ಪಾಪಿಯಿಂದನೇ ತಾನೇ ನಾವು ಇಷ್ಟೆಲ್ಲ ಅನುಭವಿಸ್ತಾ ಇರೋದು, ಅವನ ಬಗ್ಗೆ ನಾವು ಮಾತಾಡಿದರೆ ತಪ್ಪಾಗುತ್ತೆ. ಆ ವ್ಯಕ್ತಿ ಅಲ್ಲಿಂದ ಹೋಗೋದಕ್ಕೆ ರೆಡಿ ಆಗ್ತಾನೆ. ಆವಾಗ ವಿಜಯ್ ಮತ್ತೆ ಕರೀತಾನೆ, ಅಣ್ಣ ಒಂದು ನಿಮಿಷ ಅಂತ. ಈ ರೀತಿ ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಮಾತಾಡಿದರೆ ಹೇಗೆ, ಏನಂತ ಪೂರ್ತಿ ವಿಷಯ ಹೇಳಬಾರ್ದಾ? ಅವರು ಈ ಊರಿಗೆ ಬಂದ ಮೇಲೆ ಏನು ನಡೀತು ಅಂತ ಕ್ಲಿಯರ್ ಆಗಿ ಹೇಳಿ ಪ್ಲೀಸ್. ಆವಾಗ ಗೀತಾ ಮಾತಾಡ್ತಾಳೆ, ನೀವು ವಿಷಯ ಮುಚ್ಚಿಟ್ರು ಅದು ಒಂದಲ್ಲ ಒಂದಿನ ಹೊರಗಡೆ ಬರಲೇಬೇಕಲ್ವಾ, ಏನಾಯಿತು ಅಂತ ಸರಿಯಾಗಿ ಹೇಳಿದರೆ ಅದು ನಮ್ಮ ಸಂಶೋಧನೆಗೆ ಹೆಲ್ಪ್ ಆಗುತ್ತೆ. ಈ ಊರು ಮುಂಚೆ ಹೇಗಿತ್ತು, ಅವ್ರು ಬಂದ ಮೇಲೆ ಹೇಗಾಯಿತು, ಇವಾಗ ಹೇಗಿದೆ ಅಂತ ತಿಳ್ಕೊಂಡ್ರೆ ಅದಕ್ಕೊಂದು ಪರಿಹಾರ ತಿಳ್ಕೊಳ್ಬೋದಲ್ವಾ, ಹೇಳಿ ಅಣ್ಣ ಅಂತ ಹೇಳ್ತಾಳೆ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ನೋಡಮ್ಮ ನೋಡಮ್ಮ, ಆ ಮನುಷ್ಯನ ಬಗ್ಗೆ ನಾನೇನೂ ಹೇಳೋದಿಲ್ಲ, ಅವನ ಪರವಾಗಿ ನಾನು ಮಾತಾಡಿದರೆ ನಾನು ಜೀವಂತವಾಗಿ ಉಳಿಯಲ್ಲ, ನನಗೂ ಹೆಂಡತಿ ಮಕ್ಕಳಿದ್ದಾರೆ. ಅದಕ್ಕೆ ವಿಜಯ್ ಹೇಳ್ತಾನೆ, ಅಂಥದ್ದೇನು ನಡೀತು, ಯಾಕೆ ಎಲ್ಲರೂ ಸೂರ್ಯಪ್ರಕಾಶ್ ಬಗ್ಗೆ ಅಷ್ಟೊಂದು ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ, ಅವ್ರು ಸತ್ ಮೇಲೆ ಅವ್ರ ಮೇಲೆ ಯಾಕೆ ಇಷ್ಟೊಂದು ದ್ವೇಷ ಹಿಡ್ಕೊಂಡಿದ್ದಾರೆ, ಪ್ಲೀಸ್ ಹೇಳಿ ಅಂತ ವಿಜಯ್ ಕೇಳ್ತಾನೆ. ಅದಕ್ಕೆ ಆ ವ್ಯಕ್ತಿ ಹೇಳ್ತಾನೆ, ನಿನಗೆ ಒಂದ್ಸಲ ಹೇಳಿದ ಅರ್ಥ ಆಗಲ್ವೇನಪ್ಪ, ನಾನು ಅವನ ಬಗ್ಗೆ ಮಾತಾಡೋದು, ನಾನು ಸಾಯೋದು, ಆಮೇಲೆ ನನ್ನ ಸಂಸಾರ ಬೀದಿಗೆ ಬೀಳೋದು, ಇದೆಲ್ಲ ಯಾರಿಗೆ ಬೇಕು? ನನ್ನ ಸಂಸಾರನ ನಾನು ಸತ್ ನಂತರ ನೀನು ನೋಡ್ಕೊಳ್ತೀಯಾ ಅಂತ ಕೇಳ್ತಾನೆ. ಆದರೆ ಒಂದಂತೂ ಸತ್ಯ, ಸೂರ್ಯಪ್ರಕಾಶ್ ಅವ್ರ ಬಗ್ಗೆ ಯಾರಾದರೂ ಮಾತಾಡಿದರೆ ಅವ್ರು ಜೀವಂತವಾಗಿ ಉಳಿಯಲ್ಲ. ನೀವು ಕೂಡ ಈ ವಿಷಯನ ಇಲ್ಲಿಗೆ ಬಿಟ್ಟುಬಿಡಿ, ಯಾರ ಹತ್ರನೂ ಕೇಳೋದಕ್ಕೆ ಹೋಗಬೇಡಿ, ಇಲ್ಲಾಂದರೆ ನೀವು ಈ ಊರಲ್ಲೇ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೀರಾ ಅಂತ ಹೇಳ್ತಾನೆ. ಅಷ್ಟು ಹೇಳಿ ಆ ವ್ಯಕ್ತಿ ಅಲ್ಲಿಂದ ಹೊರಟೋಗ್ತಾನೆ.